ಒಂದು ಹೊಸ ವ್ಲಾಗ್ ಸ್ಟಾರ್ಟ್ ಮಾಡೀವಿ. Welcome to Ambika Santosh kutumba ಅಂತ ಹೇಳ್ಕೋತ. ಹಾ ಶ್ರೀ, ಮುಂದೆ ಏನ್ ಹೇಳು?
ಮುಂದೆ ಇವ್ರು ಹೋಗ್ತಾರ, ಹಿಂದೆ ನಾ ಬರ್ತೀನಿ.
ಹೆಂಗ್ ಮಾಡ್ತಾರ ನೋಡ್ರಿ. ಈಗ ಅವನಿಗೆ ಚಾ ಕುಡಿಯೋದಂತ, ಈಗ ಸ್ವಲ್ಪ ಚಾ ಕುಡಿಯಮಂತ, ಯಾಕೋ ನಂಗೆ ತಲೆ ಭಾಳ ಶಿಡ್ಲಿಕತ್ತದ. ಸೊ ಈಗ ಇವಿಷ್ಟು ಲಗೇಜ್ಗಳು ತಗೊಂಡು, ಮಕ್ಳಿಗೆ ತಗೊಂಡು ಈಗ ನಾವು ಹೋಗ್ಬೇಕು. ಸೊ ಇನ್ನ ನಮ್ದು ಇನ್ನ ಟ್ರೈನ್ ಬಂದಿಲ್ಲ, ಇನ್ನ ಟ್ರೈನ್ ಬರ್ಲಕತ್ತದ. ಸೊ ನಾವು ಈ ಸಲ ಜಲ್ದಿನೇ ಬಂದಿವಿ. ಹೋದ್ ಸಲ ನಮ್ದು ಒಂದು ವೇಟಿಂಗ್ದಾಗ ಟಿಕೆಟ್ ನಡೆದು, ಒಂದು ನಮ್ದು ಟ್ರೈನ್ ಮಿಸ್ ಆಯ್ತು. ಮ್ಯಾಗಿನಿಂದ ನಾವು 4-4 ಸಾವಿರ ರೂಪಾಯ್ದು ಒಂದೊಂದು ಟಿಕೆಟ್ ಮಾಡ್ಕೊಂಬಂದು, ಯಪ್ಪೋ, ಹೋದ್ ಸಲ ನೆನೆಸ್ಕೊಂಡ್ರೆ ಮೈ ಜುಮ್ ಅಂತದ ನಮಗ. ಸೊ ಹಂಗನ್ಕೆಸಿಂದ ಈಗ ಒಂಚೂರು ಜಲ್ದಿನೇ ಬಂದ್ವಿ. ನಾನು ನಿಮಗೆ ಏನು ಹೇಳಿರಿ, ನಾನು ನಿಮ್ಗೆ ಆಮ್ಯಾಗ ಮಾತಾಡ್ತೀನಿ. ಅಷ್ಟು ಅಂದ್ರೆ ಅಷ್ಟು ಹೋಚ್ ಪೋಚ್ ಆಗಿತ್ತು ನೋಡ್ರಿ. ನಾವು ಬರ್ಬೇಕಂದ್ರೆ ಕನ್ಫರ್ಮ್ 4, 4:30ಗೆ ಟಿಕೆಟ್ದವ್ರು ಫೋನ್ ಮಾಡಿ ಹೇಳಿದ್ರು, ಕನ್ಫರ್ಮ್ ಆಗ್ಯ ಟಿಕೆಟ್ ಅಂತಂದ್ರು. ಇಷ್ಟು ಓಡೋಡಿ ಕೆಲಸ ಮಾಡೀವ್ರಿ ಅಂದ್ರಿ, ಬಡ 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 ಬಟ್ಟಿರೇನೋ ಪ್ಯಾಕ್ ಮಾಡೀವಿ ರೀ. ಬಡ ಬಡ ಟಮಾಟೆ ಚಟ್ನಿ, ಚಪಾತಿ ಮತ್ತು ಕಡ್ಲಿ ಕುದಿಸ್ಕೊಂಡ್ ಬಿಟ್ವಿ. ಇಷ್ಟು ಜಲ್ದಿ ಅಂದಿರಿ, ಇಷ್ಟು ಜಲ್ದಿ ಅಂದ್ರೆ ನೀವು ಕೇಳಕ್ಕೆ ಹೋಗ್ಬೇಡ ನೋಡಿ, ಅಷ್ಟು ಜಲ್ದಿ ಜಲ್ದಿ ಮಾಡ್ಕೊಂಡು ನೋಡ್ರಿ ಎಲ್ಲ ಕೆಲಸ. ಸೊ ಎಲ್ಲ ಮಾಡ್ಕೊಂಡು ಮುಗಿಸ್ಕೊಂಡು ಈಗ ನಾವು ಹೊಂಟಿವಿ ನೋಡ್ರಿ. ಈಗ ನಮ್ದು ಪ್ರಯಾಣ ಸ್ಟಾರ್ಟ್ ಆಗ್ಯದ್ರಿ. Kalburgi, Delhi to Kalburgi start ಆಗ್ಯದ. ಈಗ ಹೋಗಂಬರ್ರಿ. ಇಲ್ಲಿ ನೋಡ್ರಿ, ಏನ್ ನಡ್ದದ ನೋಡ್ರಿ. ಮುಂಜೆ ಹಿಡಿದು ನಿಮ್ಗೆ ಎಷ್ಟು ರೊಕ್ಕ ಖರ್ಚ ಮಾಡೀನಿ ಅಂತಾರ ನೋಡ್ರಿ ಪಪ್ಪ. ಹೊಂಟದ್ ಹೊಂಟದ್, ಈಗ ನಮ್ದು ಟ್ರೈನ್ ಬರ್ಲತ್ತದ. ಬರ್ರಿ, ಈಗ ಹೋಗಂಬ್ರ. ಓಕೆ, ಹ್ಞೂ, ಸುಮ್ಮನೆ ಎಷ್ಟು ನಿಮಿಷ ನೋಡು. ನೋಡ್ರಿ, ಈಗ ನಮ್ದು ಈಗ ಟ್ರೈನ್ ಹೊಂಟದ್ ನೋಡ್ರಿ. ಈಗ ಹಿಂದ ಇನ್ನ ಹತ್ಲಕತ್ತದ, ಇನ್ನ ಹತ್ತಿಲ್ಲ. ಈಗ ನಾವ್ ಏನ್ ಮಾಡ್ತೀವಿ ಅಂದ್ರೆ ಈಗ ಊರಿಗೆ ಹೋಗ್ತೀವಿ ನೋಡ್ರಿ. ಇವ್ನಿಗೆ ನೋಡ್ರಿ, ನಿದ್ದೆ ಹೊಂಟದ್ ನೋಡ್ರಿ. ಈಗ ಹೆಂಗ್ ಮಾಡ್ತಾನ ನೋಡ್ರಿ ಸಂತೋಷ್. ಈಗ ಹೋಗಂಬಾರಿ ಊರಿಗೆ, ನಮ್ ಟ್ರೈನ್ ಬಂತು. ಅಂಕಲಿಗೆ ನಾವು ಹೆಲ್ಪ್ ಮಾಡಕತ್ತೀವಿ. ಅವ್ರ ಮಗ ಎಲ್ಲೋ ಹೋಗ್ಬಿಟ್ಟಾನ ಅಂತ ಅವ್ರ ಕೈಯಾಗ ಎರಡು ಬ್ಯಾಗ್ ಕೊಟ್ ಕೇಸಿಂದ್ರ ಎಲ್ಲೋ ಹೋಗ್ಬಿಟ್ಟಾನ. ಇನ್ನ ನಮ್ದು ಇನ್ನ ಟೈಮ್ ಅದ. ಅವನಿಗೆ ಅವ್ರ ಮಗನಿಗೆ ನೋಡಮ್ ಸಂತೋಷ್ ಫೋನ್ ಹಚ್ತೀನಂತಲತ್ತಾನ. ಹಿಂಗ್ ಯಾರು ನಿಮ್ ತಂದೆ ತಾಯಿಗೆ ಮಾಡಕ್ ಹೋಗ್ಬೇಡ್ರಿ. ಅವ್ರ ಮಗ ಬಿಟ್ಟು ಹೋಗ್ಯಾನ ನೋಡ್ರಿ ಈಗ. ಈಗ ನೋಡ್ರಿ, ನಮ್ ಟ್ರೈನ್ ಬಂದದ. ಈಗ ನಾವು ಹೋಲತ್ತೀವಿ. ಎಸಿದಾಗ ಆಲಿಲ್ಲ, ಸ್ಲೀಪರ್ದಾಗ ಆಗ್ಯದ. ಏನೋ ಒಂದ್ ಎದ್ರಾಗ ಯಾಕೆ ಆಗಲ್ಲ, ಕೊಟ್ಟ ಆಗ್ಯದಲ್ಲ. ಈಗ ಹೊಂಟಿವ್ ನೋಡ್ರಿ ನಾವು. ಅದ್ನು ಒಂದೇ ಟಿಕೆಟ್ ಆಗ್ಯದ್ರಿ, ಇನ್ನೊಂದ್ ಟಿಕೆಟ್ ಆಗಿಲ್ರಿ. ಇನ್ನೊಂದ್ ವೇಟಿಂಗ್ದಾಗೆ ನಡ್ದದ. ನೋಡಮ್, ಹೋಗಮ್ ಬರ್ರಿ, ಏನೇನ್ ಆತದ ನೋಡಮ್. ಸಾಬರ್ ನಮಗ್ ಬಿಟ್ಟು ಮತ್ತೆ ಹೋಗ್ತಾರ್ರಿ. ಹೊಂಟಿವಿ ಈಗ ನೋಡಮ್. ನೋಡ್ರಿ, ಈಗ ಫೈನಲಿ ನಾವು ಈಗ ಕುಂತೀವ್ರಿ ಟ್ರೈನ್ನಾಗ. ಈಗ ಗಾಡಿ ಬಿಡ್ತದ. ಇನ್ನೊಂದ್ ಸ್ವಲ್ಪ ಹೊತ್ತಾಗಣ ಸಾಬರ್ ಹೋಗ್ಲಕತ್ತಾರ. ಸ್ವಲ್ಪ ಇಮೋಷ್ನಲ್ ಆಗತ್ತೀವಿ, ಯಾಕಂದ್ರ ಎಲ್ಲ ನೋಡಿ ಮಾಡಿ ನಡಿಬೇಕಲ್ರಿ ನಾವು ಎಲ್ಲರೂ. ಸೊ ಅವರು ಡೈರೆಕ್ಟ್ ಆಗಿ ಗುರುವಾರ ದಿನನೇ ಬರ್ತಾರ ಮನೆಗೆ, ಆಫೀಸ್ ಮುಗಿಸ್ಕೊಂಡು ಎಲ್ಲ ಮಾಡ್ಕೊಂಡು. ಸೊ ಹಿಂಗದ ನೋಡ್ರಿ. ಈಗ ನಾವು ಹೊಂಟಿದ್ವಿ, ನಾವೇ ಹೋಗ್ಲಕತ್ತೀವಿ. ಯಾಕಂದ್ರ ಮನ್ಯಾಗ ಭಲೆ ನಾ ಕೆಲಸ ಮಾಡಂಗಿಲ್ಲ ಅಂದ್ರೆ ಬಿ ನಮ್ಮ ಅತ್ತಿ ನಮ್ಮ ಅಮ್ಮನಿಗೆ ಬಾರವ್ವ ಮಗಳಿ ಬಾರಿ ಅನ್ಕತ್ತಾರ. ಸೊ ಈಗ ನಾ ಹೋಲತ್ತೀನಿ. ಎಷ್ಟೊಂದ್ ಜನ ಅಂತಾರೆ, ನಿಮ್ಮ ಅತ್ತಿ ಮಾವನ ಏನಾಗೇನ್ ಖರೇನೆ ಜೀವ ಮಾಡ್ತಾರೆ. ಸಂತೋಷಿ ಖರೆ ಖರೆ ನೋಡಮ್ಮ ಅವ್ರು ಹೆಂಗ್ ಮಾಡ್ತಾರ. ನನಗೆ ನಿನ್ಕಿಂತ ಹೆಚ್ಚಿಗೆ ಪ್ರೀತಿ ಮಾಡ್ತಾರಿಲ್ಲ ನನಗ ಅವ್ರು. ಈ ಸಂತೋಷನ್ಕಿಂತ ಹೆಚ್ಚಿಗೆ ಪ್ರೀತಿ ಮಾಡ್ತಾರ, ಸಂತೋಷನ್ಕಿಂತ ಹೆಚ್ಚಿಗೆ ನನಗ ರೆಸ್ಪೆಕ್ಟ್ ಕೊಡ್ತಾರ. ಹಂಗದ ನೋಡ್ರಿ. ಸೊ ಈಗ ನಾವು ಮೂರು ಮಂದಿ ಹೊಲತ್ತಿ. ಏ ಚಿಕ್ಕು, ಇಲ್ಲ ನೋಡಿ, ಈಗ ಪಪ್ಪಾಗ ಬಾಯ್ ಮಾಡಿ.
ಬಾಯ್ ಪಪ್ಪ.
ಆರಾಮ್ಸೆ ಇರು, ಚಂದ ಇರು, ಹುಚ್ಚುಸ್ ಮಾಡ್ಬೇಡ, ಓಕೆನಾ?
ಆಯ್ತು, ಈಗ ನೋಡ್ರಿ ನಮ್ದು ರೊಕ್ಕ ಕೊಡೋ ಸ್ಟಾರ್ಟ್ ಆಗ್ಯದ. ಈಗ ಎಲ್ಲರಿಗೂ, ಎಲ್ಲರೂ ಮಂಗಳ ಮುಖಿದವ್ರು ಹೊಂಟಾರ, ಎಲ್ಲರಿಗೆ ರೊಕ್ಕ ಕೊಡ್ಲಕತ್ತೀವಿ. ಇದೇ ರೀತಿ ನಿಮ್ಮ ಆಶೀರ್ವಾದ ನಮ್ಮ ಕುಟುಂಬದ ಮ್ಯಾಗ ಇರ್ಲಿ ಅಂತ ಹೇಳಿ ದೇವ್ರಿಗೆ ಬೇಡ್ಕೊಂಬಿ. ನೋಡ್ರಿ, ಬರೋ ಟೈಮ್ನಾಗ ಎಕ್ದಮ್ ಗಡಬಡ್ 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 ಮಾಡಿ ಪಪ್ಪ ಸ್ನ್ಯಾಕ್ಸ್ ತೊಗೊಂಬಂದಾರ. ಏನೇನ್ ತಂದಾರ ಅಂದ್ರ ಚಿಪ್ಸ್ ತೊಗೊಂಬಂದಾರ. ಏಕ್ದಮ್ ಎಷ್ಟು ಜಲ್ದಿ ಆಗ್ತದ ಅಷ್ಟು ಜಲ್ದಿ ತೊಗೊಂಬ. ಚಿಪ್ಸು, ಎರಡು ಚಿಪ್ಸು, ಎರಡು
ಅಂಕಲ್ ಚಿಪ್ಸ್ ಎಲ್ಲ, ಅಂಕಲ್ ಚಿಪ್ಸ್ ಎರಡು.
ಮತ್ತಂದ್ರ ಒಂದು ರಸ್ಕ್ ಪ್ಯಾಕೆಟ್ ತಂದಾರ ಪಪ್ಪ ಅವ್ರಿಗೆ. ಮತ್ತಂದ್ರ ಎರಡು ಸೇವ್ ತಗೊಂಡ್ ಬಂದಾರ. ಮತ್ತಂದ್ರ ಈಗ ಅವ್ರಿಗೆ ಟೈಗರ್ ಬಿಸ್ಕಿಟ್ ಇಷ್ಟ, ಗುಡ್ಡೆ ಇಷ್ಟ. ಮತ್ತಂದ್ರ ಪಾರ್ಲೆಜಿ ತಗೊಂಬಂದಾರ. ಮತ್ತ ಇದು ನಮ್ಮ ಚಿಕ್ಕ ಅಣ್ಣಂದ್ ಏನೋ ಆಟ ಆಡೋದಂತ, ಏನಪ್ಪ ಇದು?
ಇದು ಬಿಸಿಲದಲ್ಲ, ಅದಕ್ಕೆ ಫ್ಯಾನ್ ಮತ್ತು DC motor ಮತ್ತು ಬ್ಯಾಟ್ರಿ.
ಮತ್ತಂದ್ರೆ ಎಲ್ಲ ಊಟ.
ಫ್ಯಾನ್ ಮಮ್ಮಿ, ಇದು ಮಿನಿ ಫ್ಯಾನ್ ಅದ.
ಹಿಂಗೆ ಸ್ಟಾರ್ಟ್ ಆಗಿಲ್ಲ ಎಲ್ಲ ತಿನ್ನೋದು ಉಣ್ಣೋದು.
ಮೇಲೆ.
ಊಟ ಮಾಡಲ್ಲಪ್ಪ? ಮಾಡ್ತಿ. ಯಾವಾಗ? ಮತ್ತೇನೇನ್ ತಗೊಂಬಂದೀವಿ ಅಂತಂದ್ರ ಇದನ್ನ ತಂದೀನಿ, ಪಾಪಡ್ ತಗೊಂಬಂದೀನಿ, ಮತ್ತಂದ್ರ ಚೆನೆ ತಗೊಂಬಂದೀನಿ, ಅವು ನಾರ್ಮಲ್ ಗುಂಡಿಮ ಚೆನೆ ಅಂತ ಅದು, ಮತ್ತಂದ್ರ ಖಜೂರಿ ತಗೊಂಬಂದೀನಿ, ಮತ್ತೇನೇನ್ ತಗೊಂಬಂದೀನಿ? ಹಾಂ, ಇಷ್ಟು ತಗೊಂಬಂದೀನಿ. ಮತ್ತು ಊಟ ತಗೊಂಡ್ ಬಂದೀನಿ, ಟೊಮೆಟೊ ಚಟ್ನಿ, ಮತ್ತಂದ್ರ ಚಪಾತಿ, ಮತ್ತಂದ್ರ ಪೂರಿ, ಮತ್ತಂದ್ರ ಕಡ್ಲಿ ಕುಕ್ಕಿಸ್ ತಗೊಂಡ್ಬಂದೀನಿ ಚಿಕ್ಕು ಮುಕ್ಕುಗೋಸ್ಕರ, ನಮ್ಮ ಯಜಮಾನ್ರಿಗೋಸ್ಕರ. ಬರ್ರಿ, ಈಗ ಪ್ರಯಾಣ ಶುರು ಮಾಡಮ್ಮ. ಐತಿ, ನಮ್ ಟ್ರೈನ್ ಬಿಡ್ಲಕತ್ತದ ನೋಡ್ರಿ.
ಟೈಮ್ ಆಯಿತು, ನಾನು ಹೋಗ್ತೀನಿ. ಆರಾಮ್ ಸರ್. ಈಗ ಆರಾಮ್ ಬಾಯ್. ಖುಷಿ ಖುಷಿ ಖುಷಿ.
खाना लेना है, खाना खाना खाना।
ಆರಾಮ್
खाना रहेगा। आज ये खाना बोला खाना।
ಸಂತೋಷ ಹೋದ್ರ ನೋಡ್ರಿ, ಈಗ ಹೊರಗೆ ಬರ್ತಾರ.
ಇಲ್ಲಿ ಬರ್ತಾರೆ.
ಈಗ ನಾವೇ ಹೋಗ್ಬೇಕ್ರಿ. ನೋಡ್ರಿ, ಈಗ ಟ್ರೈನ್ ಬಿಟ್ಟಿದ್ದು.
ಹಿಂದೆ ನೋಡಿ, ಹಿಂದೆ ಜಗಳ.
ಈಗ ಸಾವಕಾಶ ಸಾವಕಾಶ ಹೋಗ್ ನೋಡ.
Hand shake.
ಆರಾಮ್ಸೆ ಹೋಗು.
ತಗ್ಲಿಕತ್ತಾಳ ನೋಡಿ ಗೈಸ್. ಇದು ಇದು ಪಲ್ಯ ಮಮ್ಮಿ.
ಟಮಾಟೆ ಚಟ್ನಿ.
ಟೊಮೆಟೊ ಚಟ್ನಿ.
ಹ್ಮ್.
ಮತ್ತ ಬಿಸಿ ಬಿಸಿ.
ಏಕ್ದಮ್ ಮಸ್ತ್ ಅನ್ನತ್ತೆ ಈಗ, ಟೇಸ್ಟಿ ಟೇಸ್ಟಿ. ಈಗ ಟಮಾಟೆ ಚಟ್ನಿ ಪ್ಲಸ್ ಚಪಾತಿ, ಪೂರಿ, ಮೊಸರು. ನೋಡ್ರಿ, ಬಿಸಿ ಬಿಸಿ ಚಪಾತಿ ರೀ, ಟಮಾಟೆ ಚಟ್ನಿ ರೀ, ಚನಾ ರೀ, ಮತ್ತು ಉಪ್ಪಿನಕಾಯಿ ರೀ, ಪೂರಿ ರೀ, ಎಲ್ಲ ತೊಗೊಂಡ್ ಬಂದಿ ನೋಡ್ರಿ. ಬರ್ರಿ, ಎಲ್ಲರೂ ಕಲ್ತು ಊಟ ಮಾಡಮ್ಮ. ಅನ್ನ ತರ್ಲಿಲ್ಲಪ್ಪ ಈ ಸಲ, ಅನ್ನ ನೆನಪಾರ್ ಬಂದ ಬ್ಯಾಡ ಅಂತ. ಬರ್ರಿ, ಈಗ ನಮ್ಮಿಬ್ರು ರಾಜಗಳಿಗೆ ಊಟ ಕೊಡ್ತೀವಿ. ಕೂಡ ನೀನು ಹೋಗು, ನೀನು ಹೋಗು, ಇಬ್ರು ಉಣ್ರಿ. ಈಗ ಇಬ್ರು ಒಂದೊಂದು ಚಪಾತಿ ತೋರಿ. ಈಗಿನ ಜಾಸ್ತಿ ಜನ ಬಂದಿಲ್ಲ, ಮತ್ತೆ ಈಗ ನಿಜಾಮುದ್ದೀನ್ಕ ಮತ್ತೆಲ್ಲರೂ ಬರ್ತಾರೆ, ಇವ್ರಿಬ್ರಿಗೆ ಉಣಿಸ್ಬಿಡ್ತೀನಿ ರೀ. ಈಗ ಮಾಡ್ರಮ್ಮ, ಊಟ ಮಾಡ್ರಿ.
ಹೆಂಗಾಗ್ಯದ್ರಮ್ಮ? ಚಂದ ಆಗ್ಯದ? ಸರಿ, ಮಾಡಿ ಮಾಡಿ. ಈಗ ಒಂದೊಂದೇ ಮಾಡಿ ತೆಗಿಲಿತ್ತೀನಿ ರೀ. ಎಲ್ಲ ತೆಗ್ದ್ರೆ ಸುಮ್ಮನೆ ಖರಾಬ್ ಆಗ್ತದ ಅಂತ ಕೇಸಿನ ಒಂದೊಂದೇ ಮಾಡಿ ಕೇಸಿನ ಎಲ್ಲ ತೆಗಿಲಿಕತ್ತೀನಿ ನೋಡ್ರಿ. ಈಗ ಅವ್ರಿಬ್ರು ರಾಜ್ಕುಮಾರ್ಗಳು ಉಳ್ಳತ್ತಾರ ಉಣಲಕ. ಈಗ ನಾನು ನನಗೆ ಹಾಕೊಂಡಿನಿ ರೀ ಒಂದು ರೊಟ್ಟಿ ಮೇಲೆ ಸ್ವಲ್ಪ ಚಟ್ನಿ ಹಾಕೊಂಡಿನಿ. ಯಾಕಂದ್ರೆ ನನಗೆ ಭಾಳ ತಲೆ ಬ್ಯಾನಿ ಅಲ್ಲತ್ತ, ಹಸು ಇಲ್ಲ, ಗೋಲಿ ನುಂಗದದ. ಅದಕ್ಕೆ ನಾನು ಒಂದು ರೊಟ್ಟಿ ಉಣ್ಕೇಸಿಂದ ಗೋಲಿ ನುಂಗ್ತೀನಿ. ಈಗ ನಮ್ಮ ಇಬ್ರು ಅಣ್ಣದವ್ರನ್ನೂ ಊಟ ಮಾಡತ್ತಾರ. ಮತ್ತು ನಾನು ನಿಮ್ಗೆ ಆಮೇಲೆ ಸಿಗ್ತೀವಿ. ನೋಡ್ರಿ, ಸಂತೋಷ್ ಅವ್ರು ಕಾಲ್ ಮಾಡ್ಯಾರ, ಅವ್ರ ಜೊತೆ ಮಾತಾಡತ್ತೀನಿ. ಆ ಚಿಕ್ಕು ಮಿಕ್ಕು ನೋಡಿ ಕಚ್ಚಾಡದೆ ಮಗರ. ಚಿಕ್ಕಿ ಕಡ್ಬಾ ಅಮ್ಮ, ಹಂಗೆ ಮಾಡ್ಬೇಡ, ಹಂಗೆ ಮಾಡ್ಬೇಡ, ಹಂಗೆ ಮಾಡ್ಬಾರ್ದು. ಸಂತೋಷ್ ಅವ್ರು ಕಾಲ್ ಮಾಡ್ಯಾರ, ಮಾತಾಡತ್ತೀನಿ ನೋಡ್ರಿ. ಯಾಕಲ್ತು ಅಂದ್ರೆ ಆರಾಮ್ಸೆ ಊಟದು ಮಾಡಿ ಏನು. ಆಯ್ತು, ಈಗ ನಾವು ಮಕ್ಕೋತೀವಿ ಈಗ. ಈಗ ನೋಡ್ರಿ, ಮಿಕ್ಕೋಣಗ ಇಲ್ಲಿ ಮಂಗ್ಸಿನಿಲ್ಲಿ ಮಿಕ್ಕು ನಾ ಮಕ್ಕೋಬೇಕಲ್ಲ ಹತ್ತೀವಿ. ಯಾಕಂದ್ರೆ ಒಂದು ವೇಟಿಂಗ್ನಾಗ ನಡ್ದ, ಒಂದೇ ಸೀಟ್ ಕನ್ಫರ್ಮ್ ಆಗ್ಯದ ನಮ್ಮದು. ಅದನ್ನು ಇದು ಸೀಟ್ ಕನ್ಫರ್ಮ್ ಆಗ್ಯದ್ರಿ ನಮ್ದು. ಹಂಗಂತ ಕೇಸರಿ ಅಲ್ಲಿ ಚಿಕ್ಕೋಣಗ ಮ್ಯಾಗ್ ಮಂಗಸಿನಿ. ಮತ್ತಿನ್ನ ಯಾರೇ ಬಂದ್ರೆ ಅಡ್ಜಸ್ಟ್ ಮಾಡ್ಕೊಂಬ ಅಂತ. ಇನ್ನ TT ಬಂದಿಲ್ರಿ, ಅವ್ರು ಬಂದಾಗ ಮಾಡ್ಕೋಬೇಕ್ರಿ ಇನ್ನ. ಏ ಚಿಕ್ಕು, ಚಂದ ಮಕ್ಕೋ ಚಿಕ್ಕು. ನೋಡ್ರಿ ಹ್ಯಾಂಗ್ ಮಾಡ್ತಾರ ನೋಡ್ರಿ, ಎಷ್ಟು ನಾಟಕ ಮಾಡ್ತಾರ ನೋಡ್ರಿ. ಈಗ ನೋಡ್ರಿ, ಈಗ ಮಕ್ಕೋತೀವಿ ಈಗ ನಾವು ಮೂರು ಮಂದಿ. ಈಗ ನನಗೆ ನಿದ್ದೆ ಹೊಂಟದ, ಗೋಲಿ ನುಂಗಿನಿ, ಊಟದು ಎಲ್ಲ ಆಗ್ಯದ, ಗೋಲಿದು ನುಂಗಿನಿ. ಈಗ ನಾನು ಮಿಕ್ಕು ಇಲ್ಲಿ ಮನ್ಕೋತೀವಿ, ಚಿಕ್ಕಣ್ಣ ಅಲ್ಲಿ ಮಕ್ಕೊಲತ್ತ ನೋಡ್ರಿ ಈಗ. ರಾತ್ರಿ 11ಕ್ಕೆ ನಮ್ಮ ಅಣ್ಣ ಚಿಪ್ಸ್ ತಿಲ್ಲತ್ತ ನೋಡ್ರಿ, ಅವನಿಗಿನ್ನ ಹಶು ಆಲತ್ತದ.
ಸೊ ನೋಡ್ರಿ ಗಾಯ್ಸ್, ನಾನು ನಿಮಗೆ ಟ್ರೈನ್ ತೋರಿಸ್ತೀನಿ. ಕಾಣಿಸ್ತು ಹೆಂಗದ? ಇಲ್ಲಿ ಪಲ್ಲೆಲ್ಲ ಎಲ್ಲ ಖಾಲಿ ಇದ್ದು, ತಳಗ ಮ್ಯಾಗ ಆ ಕಡೆ. ಮತ್ತ ಮುಂಜಾನೆ ನಾವ್ ಎದ್ದಿಲ್ಲ, ಅವಾಗಿದ್ದು ಎಲ್ಲ ತುಂಬ್ಯಾವ ಇವ್ ಡಬ್ಬಿ. ಸೊ ಅದಕ್ಕೆ.
ನೋಡ್ರಿ, ನಾವೀಗ ಎದ್ದೀವಿ. ನಮ್ಮ ಇಕ್ಕೋಣ ಎದ್ ಕೆಸಿಂದ ಕೂತಾನ ಅಲ್ಲ ತನ್ನ ಮಮ್ಮಿನ ಬ್ಲಾಗ್ನು ಮಾಡೀನಿ ಎಲ್ಲ ತನ. ಇಲ್ಲಿ ಚಿಕ್ಕೋಣ ಮಕ್ಕೋಣ ನೋಡ್ರಿ ಈಗ. ಇಲ್ಲಿ ಚಿಕ್ಕ ಮಕ್ಕೋಣನ. ಈಗಿನ ಎಲ್ಲಿ ಎದ್ದೋರು ಎದ್ದಾರ, ಹ್ಯಾಂಗೆ ಕೂತಾರ ನೋಡ್ರಿ ಎಲ್ಲರೂ. ಫುಲ್ ಕಚ್ಚ ಕಚ್ ತುಂಬದ್ ನೋಡ್ರಿ ಈಗ. ಇದು ಹೊಟ್ಟದ್ರಿ ಗಾಡಿ ಈಗ. ಬರ್ರಿ ಹೋಗಮ್. ಇಲ್ಲಿ ನೋಡ್ರಿ, ಈ ನದಿ ನೋಡ್ರಿ ಹೆಂಗ ಈಗ ಝರ್ನಾ ನೋಡ್ರಿ, ಝರ್ನಾ ಎಷ್ಟ್ ಚಂದ ಅದ ಈಗ. ವಾವ್, ಸೂಪರ್ ಅದ ನೋಡ್ರಿ ಈಗ. ಮುಗೇಲಿ ಆಗ್ಯದ ನೋಡ್ರಿ, ಅಷ್ಟು ದೊಡ್ಡದದ ನೋಡ್ರಿ, ಎಕ್ದಮ್ ಮಸ್ತ್ ಅನ್ನತ್ತ. ಈಗ ರೀ ಕಾಡ್ ಅದು ಎಲ್ಲ ಅದ ನೋಡ್ರಿ. ಬೆಳಗ್ಗೆ ಬೆಳಗ್ಗೆ ಟೈಮ್ ಮೌಸಮ್ ಎಷ್ಟು ಬೆಸ್ಟ್ ಅದ ನೋಡ್ರಿ, ಎಷ್ಟು ಚಂದ ಅದ ನೋಡ್ರಿ. ಊರಿಗೆ ಹೋಗೋದೊಂದು ಖುಷಿನೇ ಬ್ಯಾರೆ ನೋಡ್ರಿ, ಹೌದಲ್ಲ?
ಟ್ರೈನ್ ನೋಡ್ರಿ ಎಷ್ಟು ಸ್ಪೀಡ್ ನಿಂತ ಹೋಲತ್ತದ ನೋಡ್ರಿ, ಎಷ್ಟು ಫುಲ್ ಸ್ಪೀಡ್. ಈ ಸಾಬ್ ನೋಡ್ರಿ ಈಗ ಮುಖ ತಕೊಂಬಂದಾನ ಈಗ. ಹಾ, ಜಲ್ದಿ ಜಲ್ದಿ ಒರ್ಸ್ಕೋ. ಇಲ್ಲ ಅಣ್ಣ ಏನ್ ಖಟ್ಬಟ್ ಮಾಡಕತ್ತ ನೋಡ್ರಿ. ಏ ಯಪ್ಪೋ, ಎತ್ ಎತ್ ಅದು ಯಾವ ಚೆನ್ನ ತೆಗಿ, ಯಾವ ಚೆನ್ನ ತೆಗಿ ತಿನ್ನೋಕತ್ತಿ.
खाना भैया रोटी वाला
ಬೆಳಗ್ಗೆ ಬೆಳಗ್ಗೆ ಅವ್ರ ನಾಷ್ಟ ನೋಡ್ರಿ ಅವ್ರದಾಗ.
इधर खाने का ऑर्डर, चपाती रोटी वाला खाना। मैडम क्या खाओ लोगे?
ನೈ ಆರಾಮ್ಸೆ
खाने का ऑर्डर,
ನೋಡ್ರಿ.
और ले रही है।
ಏನೇನ್ ತಿನ್ಲತ್ತಾರ ನೋಡ್ರಿ ಅವ್ರದೀಗ ಬೆಳಗ್ಗೆ ಬೆಳಗ್ಗೆ ಅದ್ ನೋಡ್ರಿ ಅವ್ರದ್ದು. ಏ ಅದು ಇದು ತಕೋ, ಚೆನ್ನಾಗ್ ತಕೋ, ತಿನ್ನಕತ್ತೀರಂತ.
ನಾ ತಿನ್ನಲ್ಲ, ನಾ ತಿನ್ನಲ್ಲ.
ಆ ಈಗ ಅದೊಂದು ಇಟ್ಬಿಡು. ಆರಾಮ್ಸೆ ಆರಾಮ್ಸೆ ನೀಟಾಗಿ. ಓಕೆ, ಇಬ್ರು ಅಣ್ಣದು ಈಗ ನಾಷ್ಟ ನಡ್ದದ ನೋಡ್ರಿ ಈಗ.
ಪಾಂಚ್ ಪಾಂಚ್.
ಒಯ್ ಏ ಹಂಗ್ ಮಾಡ್ಬಾರ್ದಮ್ಮ.
खाने के लिए।
ಚಂದದ ಇಲ್? ಇಬ್ರು ಸಾವ್ಕಾಸ್ ತಿನ್ರಿ, ಆಮ್ಯಾಗ ಊಟ ಮಾಡಕತ್ತೀರಿ. ಓಕೆ. ಹಾ ಆ ಚಿಕ್ಕು ಬಿಸ್ಕಿಟ್ ತಿಲ್ಲತ್ತಾರ ಅವ್ರು ನೋಡ್ರಿ. ಈಗ ಇಟಾಸಿ ಬಂದದ ಮಸ್ತನತ. ಬರ್ರಿ ಈಗ ನೋಡಾಮ್ರಿ ಎಲ್ಲಾರು. 8:15 ಆಲಕತ್ತದ. ಈಗ ಇಟಾಸಿ ಬಂದೀವ್ ನೋಡ್ರಿ ಈಗ. ನೋಡ್ರಿ ಈಗ ನಾ ಚಿಕ್ಕು ಮಿಕ್ಕೋಣಗ ಕಡ್ಲಿ ತಿನ್ನಿಸ್ಲತ್ತೀನಿ. ತೆಗ್ದಿ ತೆಗ್ದಿ ನಮ್ ಚಿಕ್ಕಿ ಅಂದ್ರೆ ಅದಕ್ಕೆ ಓಪನ್ ಮಾಡಿ ಮಾಡಿ ನೋಡಿ ನೋಡಿ ತಿಲ್ಲತ್ತ ನೋಡ್ರಿ. ಅಷ್ಟು ಗಿಲ್ಗಿಲ ಅಷ್ಟು ಗಿಲ್ಗಿಲ ಹಣ ರೀ ಮಾರಿ ಹೆಂಗ್ ಮಾಡ್ತಾನ ನೋಡ್ರಿ ಅದ. ಅಷ್ಟು ಬದ್ಮಾಶಿ ಮಾಡ್ತಾನ ನೋಡ್ರಿ. ಈಗ ಅವ್ರಿಗೆ ನಾ ಕಡ್ಲಿ ತಿನ್ನಿಸ್ಲತ್ತೀನಿ ನೋಡ್ರಿ. ಬರ್ರಿ ನಾಷ್ಟಾ ಮಾಡಮ್ರಿ ಎಲ್ಲಾರು. ಈಗ ರೀ ಚಾ ತಗೊಲತ್ತೀನಿ ನೋಡ್ರಿ ಚಿಕ್ಕು ಮಿಕ್ಕು ಅಣ್ಣಗ ತಗೋ.
ಈಗಲೇ.
ಈಗ ಸಾಬರ್ ಚಾ ತಗೊಲತ್ತಾರ.
एक कप का दे दो, इसमें कर लो, डिवाइड डिवाइड कर लो।
ಈಗ ಚಾ ತಗೊಂಡಿವ್ ನೋಡ್ರಿ. ಈಗ ಚಿಕ್ಕು ಮಿಕ್ಕೋಣ ಚಾ ಕುಡ್ಲಿಕತ್ತಾರ ನೋಡ್ರಿ ಅವ್ರಿಬ್ರದ್ದು. ಈಗ ಚಾ ನಾಷ್ಟ ನಡ್ದದ ನೋಡ್ರಿ ಈಗ. ಆಮ ಆ ಮಿಕ್ಕು ಯಾಕ ನೋಡತ್ತಿ? ಚಾ ನಾಷ್ಟ ನಡ್ದದ ಈಗ ಅವ್ರದ್ದು. ಅವ್ರ ಬಲ್ ನೋಡ್ರಿ ಎಷ್ಟು ಕ್ಯೂಟ್ ಆದಂತ ವಾಟರ್ ಬಾಟಲ್ ಅದ ನೋಡ್ರಿ ಈಗ. ಫಸ್ಟ್ ಎಲ್ಲ ಹಿಂಗೆ ವಾಟರ್ ಬಾಟಲ್ ಯೂಸ್ ಮಾಡ್ತಿದ್ರು. मेरा बेटा भी वही बोल रहा है, मम्मी देखना कितना अच्छा वाटर बॉटल है.
तो वो तो उसका फैक्ट्री में चला है, जो मिर्ची का फैक्ट्री है।
हाँ, हम छोटे स्कूल थे ना, स्कूल जाते थे ना, हमारे मम्मी पापा हमें ऐसे ही देते थे. आजकल के बच्चे कौन लेके जाता है ऐसे? हाँ, हम लोग ऐसे लेके जाते थे, बड़ा अच्छा लगता था. हाँ, <laughs> ಎಷ್ಟು ಕ್ಯೂಟ್ ಕಾಣಿಸ್ಲತ್ತದ ನೋಡ್ರಿ ಅದು.
ಈಗ TT ಅಣ್ಣದವ್ರು ಬಂದಾರ, ಟಿಕೆಟ್ ಅದು ಚೆಕ್ ಮಾಡತ್ತಾರ. ನಮ್ದು ಚೆಕ್ ಅದು ಎಲ್ಲ ಆಗ್ಯದ. ಈಗ ನಾ ಕೂತೀನಿ, ಈಗ ಅವ್ರದ್ದೆಲ್ಲ ಚೆಕ್ ಮಾಡಕತ್ತಾರ. ನಮ್ದು ಇಬ್ರು ಸಾಬರಲ್ಲಿ ನೋಡ್ರಿ, ಮ್ಯಾಗ ಗೇಮ್ ಆಡ್ಕೋತ ಆರಾಮ್ಸೆ ಫೋನ್ ನೋಡ್ಕೋತ ಕುಂದ್ರ ಸುಮ್ಮನೆ ಚಾವ್ ಮಾಡ್ಲತ್ತ ಅಂತ ಕೇಸಿಂದ ಕುಂದರ್ಸ್ಬಿಟ್ಟಿನಿ. ನಮ್ದೆಲ್ಲ ಟಿಕೆಟ್ ಎಲ್ಲ ಚೆಕ್ ಆಗ್ಬಿಟ್ಟದ. ಬಟ್ ನಂದು ಹಂಗ ರಾತ್ರಿ ಹೋಗೇ ಬಿಟ್ಟದ ಅಂತ ಕೇಸಿಂದ್ರ ಸುಮ್ಮನೆ ಮತ್ತು ನಾ ಏನು ಕೇಳಿಲ್ಲ. ಬೇರೆ ಸೀಟ ಒಂದೇ ಸೀಟ್ ಮ್ಯಾಗ ಅಡ್ಜಸ್ಟ್ ಮಾಡ್ಕೊಂಡ್ ರಾತ್ರಿ ಅಡ್ಜಸ್ಟ್ ಆಗಿತ್ತು. ಯಾಕಂದ್ರೆ ಕೊನಿ ಕೂತಾನಲ್ಲ ಹುಡುಗ, ಅವಂದು ಮ್ಯಾಗಿನ ಸೀಟ್ ಇತ್ತು. ಅವನ ಜೊತೆ ಚಿಕ್ಕು ಮಕ್ಕೊಂಡಿದ. ಮತ್ತಂದ್ರ ಅವ್ನ ಆಜು ಬಾಜು ಸೀಟ್ ಅವಲ್ರಿ, ಅವು ಮ್ಯಾಗಿಂದ ಹುಡುಗಂದಿತ್ತು. ಅಷ್ಟಾಗಿ ಚಿಕ್ಕು ಮಕ್ಕೊಂಡಿದ್ದ, ಮಿಕ್ಕು ತೊಗೊಂಡು ನಾ ಮಕ್ಕೊಂಡಿದ್ದ. ಸೊ ಅಡ್ಜಸ್ಟ್ ಆಗ್ಯದ. ಈಗ ಆರಾಮ್ಸೆ ಈಗ ಕೂತೀವಿ. ಈಗ ಹೋಗಂ ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ.
ಈಗ ನಾವು ಊಟ ಮಾಡಕತ್ತೀವಿ.
ಚಪಾತಿ, ಟಮಟೆ ಚಟ್ನಿ, ಮೊಸರು. ಈಗ ಉಂಡ್ ಖಲಾಸ್ ಮಾಡ್ತೀವಿ. ಮತ್ತಿನ್ನ ಪೂರಿ ಅವ, ಅವು ಇನ್ನ ನಾವು ಮಧ್ಯಾಹ್ನ ಕೊಡ್ತೀವಿ. ಈಗ ಚಂದ ಇಡಿ, ಹಿಂಗೆ ಮಾಡ್ತೀನಿ.
ಇವಾಗ ನಾವು ಊಟ ಮಾಡಕ್ಕೆ ಸಿಗ್ತೀವಿ ನೋಡ್ರಿ ಗಾಯ್ಸ್.
ಅಲ್ಲಿ ಮ್ಯಾಗ ಹಲ ನಮ್ಮ ಅಣ್ಣ.
ಈಗ ಹೊರಗ
ಅಣ್ಣಗ್ನು ತೋರ್ಸು.
ಅಣ್ಣನ ಅಲ್ಲಿ ಮ್ಯಾಗಿ. ಲಾ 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 ಲಾ. ಆಮೇಲೆ ನಾನು ನಿಮಗೆ ಆಮೇಲೆ ಸಿಗ್ತೀನಿ. ಬಾಯ್ ಬಾಯ್.
ಈಗ ನಮ್ಮ ಇಕ್ಕೊಂಡೊಂದು ಊಟ ನಡ್ದದ ನೋಡ್ರಿ. ಬೆಳಗ್ಗೆ ಊಟ ನಾಷ್ಟ, ಹೌದಿಲ್ ಹೌದಿಲ್? ಮತ್ ಮಧ್ಯಾಹ್ನಕ್ಕ ಪೂರಿ, ಮತ್ತಂದ್ರ ಮೊಸರು ಉಪ್ಪಿನಕಾಯಿ ತಿನ್ನಕತ್ತೀರಿ. ಓಕೆ, ರಾತ್ರಿ ಮತ್ತಿನ್ನ ಏನಾರ ಹೊರಗಿದೆ ತಗೋಬೇಕಾಗ್ತದ, ಹೌದಿ? ಅಲ್ಲಿ ಚಿಕ್ಕೋಣ ನಡ್ದದ ನೋಡ್ರಿ. ಓ ಬೇಬಿ ಬಾಯ್, ಬೇಬಿ ಬಾಯ್ ಮ್ಯಾಗ್ ಕೂತಾನ, ಈ ಬಾಯ್ ತೆಳಗ್ ಕುಂತಾನ. ಚಂದ ನೀಟಾಗಿ ನೋಡ್, ಬ್ಯಾಡ್ ಮ್ಯಾನರ್ಸ್ ಹಂಗೆಲ್ಲ ಮಾಡಬಾರ್ದು. ಓಕೆ, ತಿನ್ನು. ಬರ್ರಿ, ಈಗ ಶೇಂಗಾ ತಿಲ್ಲತ್ತೀವಿ. ಇವ್ರು ನಮ್ಮ ಬಾಜು ಆಂಟಿ ಶೇಂಗಾ ಕೊಟ್ಟಾರ, ಮಸ್ತ್ ಅನ್ನತ್ತ ಶೇಂಗಾ ತಿಲ್ಲತ್ತೀವಿ. ಬರ್ತೀನಿ. ಟೇಸ್ಟಿ ಟೇಸ್ಟಿ ಶೇಂಗಾವ ಬರ್ರಿ. ಈ ಆಟ ಸಾಮಾನಿಗಳ ಕಾಲಾಗ ಇವ್ ತಗೊಂಡಾರ ನೋಡ್ರಿ ಅವ್.
ಇಲ್ಲ, ಇದು ಮಿಕ್ಕಿದದ ನಮ್ಮಲ್ಲಿ ಏನು ಇಲ್ಲ ನೋಡ್ರಿ. ಇದು
ಇವನಿಗೆ ಗುದ್ದದೇ ಗುದ್ದುತ್ತೀನಿ. ಈಗ ಅವ ಅಲ್ಲಿ ಮ್ಯಾಗ್ ಕೂತಿಲ್ಲಕತ್ತಾನ, ಇವ ಇಲ್ಲಿ ತಳಗ್ ಕೂತಿಲ್ಲತ್ತಾನ ನೋಡ್ರಿ. ಈಗ ಆಗ ಅಲ್ಲಿ ಮ್ಯಾಗ್ ನಡ್ದದ ಒಂದು, ಇಂದಿಲ್ ತಳಗ್ ನಡ್ದದ ನೋಡ್ರಿ. ಈಗ ಊಟ ಗೀಟ ಹೇಳ್ಬೇಡ್ರಿ ಅವ್ರಿಗೆ, ಇಂಥವೆಲ್ಲ ಹೇಳ್ರಿ ಬಡ ಬಡ ತಿಂತಾರ ನೋಡ್ರಿ ಇವ್ರೀಗ.
Burger, pizza.
ಇವ್ರಿಬ್ಬರದು ಏನ್ ನಡ್ದದ ನೋಡ್ರಿ. ಊಟ ಮಾಡಂದ್ರ ಮಾಡಂಗಿಲ್ಲ, ಕುರ್ಕುರೆ, ಬಿಸ್ಕಿಟ, ಚಾಕ್ಲೇಟ ಇದೇ ನಡ್ದದ ನೋಡ್ರಿ. ಅಂಕಲ್ ನೋಡ್ರಿ ಮಿಕ್ಕುಗೆಲ್ಲ ಜೋಡಿಸಿ ಜೋಡಿಸಿ ಕೊಟ್ರು ಪೋಕೆಮಾನ್ ಕಾರ್ಡ್ಗಳು ಎಲ್ಲ ತರ ಬಿದ್ದಿವವು. ಅಂಕಲ್ ಎಲ್ಲ ಎತ್ತಿ ಜೋಡಿಸಿ ಕೊಟ್ಟಾರ ನೋಡ್ರಿ ಅವನಿಗೆ. ಮತ್ತ ಅವ ಹೆಂಗ್ ಜೋಡಿಸ್ಲತ್ತ ನೋಡ್ರಿ ಅವಾಗ.
ಫ್ರೆಂಡ್ಸ್, ಮಿಕ್ಕಿ ಬಂದಾನ ಮಕ್ಕಳಕ್ಕೆ ಮಮ್ಮಿ ಬಂದ್.
ನಮ್ಮಿಬ್ರು ರಾಜ್ಕುಮಾರ್ಗಳು ಮಕ್ಕೊಂಡಾರ ನೋಡ್ರಿ. ಯಾಕಂದ್ರ ನಮ್ದು ಒಂದೇ ಸೀಟ್ ಆಗ್ಬಿಟ್ಟದ, ಒಂದ್ ವೇಟಿಂಗ್ದಾಗ ನಡ್ದಿತ್ತು ಅಂತ ಅಲ್ಲಿ ಅಲ್ರಿ. ಸೊ ಅದಕ್ಕೋಸ್ಕರ ತಲಿ ಖರಾಬ್ ಆಗ್ಯದ. ಆಯ್ತ್, ಹೆಂಗ ಹಿಂಗ ರಾತ್ರಿ ಇಳಿಯೋದೇ ಅದ ರೀ. 1, 1:30 ಒಳಗೆ ಇಳಿದು ಬಿಡ್ತೀವಿ ಗುಲ್ಬರ್ಗ ನಾವು. ಅದ್ರ ಬೇರೆ ಶೆಕಿ ಶೆಕಿ ಹತ್ಲಕತ್ತದ್ರಿ, ಇವನಿಗೂ ಹೊಟ್ಟೆ ಬ್ಯಾನಿ ಆಗ್ಲಕತ್ತದಂತ.
ये क्या दिखता है, देखो, मैंने गन बनाया।
ಒಂಥರ ಅನಿಸ್ಲತ್ತ. ಹೊರಗೆ ನೋಡ್ರಿ ಈಗ ಮೆಕ್ಕಿ ತೆನ್ನಿ ಗಿಡಗಳವ ನೋಡ್ರಿ ಈಗ, ಮೆಕ್ಕಿ ತೆನ್ನಿ ಗಿಡಗಳು.
मैंने गन बनाई है।
ಎಷ್ಟ್ ಚಂದ ಕಾಣಿಸ್ಲತ್ತ ನೋಡ್ರಿ ಎಲ್ಲ.
मैंने गन बनाई है, देख, ठीक है।
ನಮ್ಮ ಅಣ್ಣ ನೋಡ್ರಿ ಸೇವಾ ತಿನ್ಲಕತ್ತಾನ. ಹೆಂಗವ ಮಿಕ್ಕು?
नींबू।
ಆ?
नटखट नींबू।
ನಟ್ಕಟ್ ನಿಂಬು ಅದ. ಅದಕ್ಕ ಅಂಕಲ್ ಏನ್ ಕೇಳಿದ್ರ ಗೊತ್ತಾ? ಯಾವ ಕಂಪ್ನಿದದ ಹೇಳು ಹೇಳಕತ್ತಾರ ಅವನಿಗೆ. ಅವ್ರಿಗೂ ಕೊಟ್ಟಂತ ತಿಲ್ಲಕ ಯಾವ ಕಂಪ್ನಿದದ ಹೇಳತ್ತ. ಇಲ್ಲಿ ನೋಡ್ರಿ ಶೊಂತಿಗೆ ತಗೊಂಡಿವಿ ಚಿಕ್ಕು ಮಿಕ್ಕುಗೋಸ್ಕರ, ಸುಮ್ಮ ಒಂದ್ ಸ್ವಲ್ಪ ಆಲಿ ಸ್ನ್ಯಾಕ್ಸ್ ಅಂತ. ಇಂದಿನ ತಿನ್ನೋದೇ ನಡ್ದದ. ಅಣ್ಣ ಅಲ್ಲಿ ಮ್ಯಾಗನ. ಬಾ ತಳಗ್ ಬಾ ಚಿಕ್ಕು, ಏಯ್ ಜಲ್ದಿ ಬಾ. ಈಗ ಅವನೇ ಅಂದನ್ ತಿಂತೀನಂತ, ಈಗ ಅವನಿಗೆ ತಿನ್ಸ್ ಸಿಗುತ್ತೀನಿ ಅಂದಾರೆ ನಾನು ನಿಮಗೆ. ನೋಡಿ ಎರಡು ಛಾಸ್ ತಗೊಂಡಿನಿ ಚಿಕ್ಕು ಮಿಕ್ಕು ಅಣ್ಣಗೋಸ್ಕರ. ಭಯ್ಯ ಎಲ್ಲೋ ಪೈಸೆ. ಈಗ ನಮ್ಮಿಬ್ರು ಅಣ್ಣಗ ಒಂದೊಂದ್ಸಲ. ಈಗ ಎಲ್ಲೋ ಒಂದು ಚಿಕ್ಕುಗ, ಈಗ ಒಂದು ಮಿಕ್ಕುಗ. ಓಕೆ, ಕುಡೀರಿ, ಆರಾಮ್ಸೆ ಕುಡೀರಿ. ಓಕೆ, ಮಕ್ಕೊಂದ್ರೆ ಮನ್ಕೊಲಾಗ್ಯಾರ ನೋಡು ಅವ್ರಿಬ್ರು. ಆರಾಮ್ಸೆ, ಹಂಗ ಮಾಡಬಾರ್ದು. ಆರಾಮ್ಸೆ. ಕುಡಿ ಕುಡಿ ಸಾಕು. ನೋಡ್ರಿ ಈಗ ನಮ್ಮ ಅಣ್ಣದವ್ರು ಮಜ್ಜಿಗೆ ಕುಡ್ಲಿಕತ್ತಾರ. ಹೆಂಗದ ಟೇಸ್ಟ್? ಆ, ಸೂಪರ್ ಅದ. ಕುಡಿ ಕುಡಿ ಕುಡಿ, ಈಗ ಮಸ್ತ್ ಕುಡಿದು ಎಂಜಾಯ್ ಮಾಡಿ. ನೋಡ್ರಿ ಈಗ ಮನ್ಮಾಡ್ ಬಂದದ ಟೇಷನ್. ಸೊ ಈಗ ಇಲ್ಲಿ ಟ್ರೈನ್ ನಿಂತದ. ನಾನು ಒಂದ್ ಸ್ವಲ್ಪ ಫ್ರೆಶ್ ಅಪ್ ಅದು ಆಗಿನಿ. ಮನ್ಕೊಂಡ್ಬಿಟ್ಟಿದ್ವಲ್ರಿ, ಎಲ್ಲ ಕೈಕಾಲು ಮುಖದು ಎಲ್ಲ ತಕೊಂಡ್ಬಿಟ್ಟೆ. ಬೆಳಗ್ಗೆನೆ ಎಲ್ಲ ಕೈಕಾಲು ಮುಖ ತಕೊಂಡಿದ್ದ. ಸೊ ಈಗ ಇನ್ನೊಂದ್ ಸ್ವಲ್ಪ ಫ್ರೆಶ್ ಆಗಿವಿ. ಇನ್ನ ಚಿಕ್ಕು ಮನ್ಕೊಂಡನ್ರಿ ಅಲ್ಲಿ ಮ್ಯಾಗ. ಅಲ್ಲಿ ಮಿಕ್ಕು ನೋಡ್ರಿ ಈಗ ಇನ್ನೆಲ್ಲ ಗೇಮ್ ಆಡ್ಕೊತ ಕೂತಾನ. ಸೊ ಅವ್ರಿಗೆ ಈಗ ಸ್ವಲ್ಪ ಊಟ ಮಾಡಿಸ್ತೀನಿ. ಬೆಳಗ್ಗೆ ಉಂಡಿದ್ವಿ, 10, 10:30ಗೆ ಹಂಗೆ ಉಂಡಿದ್ವಿ. ಈಗ ಒಂದು ಸ್ವಲ್ಪ ಊಟ ಅದು ಮಾಡ್ತೀವಿ. ಮತ್ತು ಇನ್ನು ಆಮ್ಯಾಗ ಸಂಜೆಗೆ ಲೈಟ್ ವೇಟ್ ಏನಾರ ತಿಂತೀವಿ. ಆಮ್ಯಾಗ ಮತ್ತು ಆ್ಯಸ್ it is ಗುಲ್ಬರ್ಗಾರೇ ಬಂದೇ ಬಿಡ್ತದ. ಸೊ ಹಿಂಗದ ನೋಡ್ರಿ ಪ್ರೊಸೀಜರ್. ಈಗ ಹೊರಗ ಹಿಂಗದ ನೋಡ್ರಿ. ಈಗ ಅಲ್ಲೆಲ್ಲ ಸಮೋಸ ಗಿಮೋಸ ಮಾರ್ಲತ್ತಾರ, ಎಲ್ಲ ಮಸ್ತ್ ಅನ್ನತ್ತ. ಬರೀಗ ನಾವು ಭೀ ಊಟ ಮಾಡಮಂತ. ಯಮ್ಮ ಬಾರೋ. ನೋಡ್ರಿ ಈಗ ನಾವು ಊಟ ಮಾಡತ್ತೀವಿ. ಈಗ ಸಂಜೆ 4 ಆಲಕತ್ತದ. ಈಗ ನಮ್ದು ಮಧ್ಯಾಹ್ನ ಊಟ ನಡೆದ ನೋಡ್ರಿ. ಚಿಕ್ಕು ಮಿಕ್ಕುನು ಮನ್ಕೊಂಡಿದ್ರು. ಉಪ್ಪಿನಕಾಯಿ ಪ್ಲಸ್ ಚಟ್ನಿ, ಮತ್ತಂದ್ರ ಪೂರಿ, ಮತ್ತಂದ್ರ ಮೊಸರದ. ನಮ್ಮಿಬ್ರು ಅಣ್ಣದವ್ರು ಈಗ ರೆಡಿ ಹಾಕುಂತಾರ. ಅಮ್ಮ ಊಟ ಮಾಡಮ್ರಿ. ಆ ಚಲೋ ಊಟ ಮಾಡಮ್ರಂತ. ಈಗ ನೋಡ್ರಿ ನಾವು ಮೂರು ಮಂದಿ ಊಟ ಮಾಡ್ತೀವಿ. ಹೆಂಗಾಗ್ಯದಮ್ಮ ಚಿಕ್ಕು? ಹೆಂಗಾಗ್ಯದ ಮಿಕ್ಕು? ಚಂದಾಗ್ಯದ. ಈಗ ನೋಡ್ರಿ ನಾವು ಮೂರು ಜನ ಊಟ ಮಾಡತ್ತೀವಿ. ಬರ್ರಿ ಊಟ ಮಾಡಮ್ರಿ ಎಲ್ಲರೂ. ಟ್ರೈನಾಗ ಎಕ್ದಮ್ ಮಸ್ತ್ ಅನ್ನತ್ತ. ಎಲ್ಲ ವ್ಯೂ ನೋಡ್ಕೋತ ಮಾಡ್ಕೋತ. ಅಲ್ಲಿ ನೋಡ್ರಿ ಎಷ್ಟ್ ಚಂದ ಗುಡಿ ಅದ ರೀ. ದೇವ್ರೆಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ಕೊತ. ಸೂರ್ಯ ನೋಡ್ರಿ ಎಕ್ದಮ್ ಜಗ್ ಜಗ್ ಮಾರಿ ಹೊಡ್ಲಿಕತ್ತಾನ.
ಈಗ
ನೋಡ್ರಿ ಫ್ರೆಂಡ್ಸ್, ನಾ ಒಂದ್ ಜಾಗ ತೋರಿಸ್ತೀನಿ. ಅದಾಗ ಏನ Thumb rock, thumb rock.
ಜಲ್ದಿ. Very good. ಹಾ.
ಅಲ್ಲಿ ನೋಡ್ರಿ ಥಮ್ ರಾಕ್.
ಟೆಂಟಣ ನೋಡ್ರಿ ಈಗ.
ನನ್ ಕೈ ನಂಗೆ ಅನ್ಸ್ಲತ್ತದ.
ಹಾ, ಎಷ್ಟು ಚಂದ ಕಾಣಿಸ್ತದಲ್ರಿ. ಯಾವಾಗ ಬಿ ನಾವ್ ಇದಕ್ ಮಿಸ್ ಮಾಡಲ್ಲ ನೋಡ್ರಿ. ಯಾವಾಗ ಬಿ ಬರ್ತೀವಲ್ರಿ, ಇದು ನೋಡೇ ನೋಡ್ ಹೋಗ್ತೀವಿ ನೋಡ್ರಿ.
ನಂಗ್ ಕಾಣಿಸ್ಲತ್ತಿಲ್ಲ.
ಹಾ, ಸೇಮ್ ತಮ್ಮಂಗೆ ಕಾಣಿಸ್ಲತ್ತದ ನೋಡ್ರಿ. ಇಬ್ರು ನಮ್ ರಾಜ್ಕುಮಾರ್ಗಳು ಊಟ ಮಾಡ್ತಾರ. ಇದಕ್ ನಾ ಸ್ವಲ್ಪ ಝೂಮ್ ಮಾಡೀನಿ. ಫ್ಲಾಶ್ ಫ್ಲಾಶ್ ನೋಡಿ, ಚಂದ ಕಾಣಿಸ್ತದ. ಇದು ಯಾವ ಪ್ಲೇಸ್ ಅದ, ಇದಕ್ಕೆ ಏನಂತಾರ ಅಂತ ನನಗ್ ನೀವೆಲ್ಲರೂ ಕಮೆಂಟ್ನಾಗ ಹೇಳ್ರಿ.
ಮಮ್ಮಿ, ಒಂದಿನ ಹೋಗಮ್ ಇಲ್ಲಿ.
ಓಕೆ, ಹೋಗಮ್ ಪಕ್ಕ ಪಕ್ಕ ಪಕ್ಕ. ಇಲ್ಲಿ ನೋಡ್ರಿ. ಮತ್ತ ಏನಂದಿ? ತಿರ್ಗಾಡ್ ಬರಾಮಿ. Okay, done.
ಚೋಟಿ ಚೋಟಿ.
ಹಾ.
ಅದ್ರ ಮೇಲೆ ಹೋಗಮ್.
Okay, done done.
ತರ ಕೂದಮ್.
ಈಗ ಊಟ ಮಾಡತ್ತಿ, ಊಟ ಮಾಡ್ರಿ. ಅದ್ರಾಗ ನೋಡ್ರಿ ಕಡ್ಲಿ ಇಟ್ಟಲ್ರಿ, ಯಾರು ತಿನ್ಲಿಲ್ಲ ನೋಡ್ರಿ, ಒಂದ್ ಸ್ವಲ್ಪ ತಿಂದಾರ. ಅದಕ್ಕ ಅಲ್ಲಿ ಯಾವ್ದೇ ಎತ್ತುಗಳು ಯಾವ್ದೇ ಪ್ರಾಣಿ ಪಕ್ಷಿ ಬಂದು ತಿಂದು ಹೋಲತ್ತ. ಇಲ್ಲಿ ಟ್ರೈನ್ ನಿಂತದ, ಅಣ್ಣ ಕೈಯಾಗ ಕೊಟ್ಟಿನ್ರಿ ನಾ. ಅಣ್ಣ ಅಲ್ಲಿ ಹಾಕ್ರಿ. ಹಾ ಕಲ್ಗ ಅಣ್ಣ ಹಾಕ್ಲಕತ್ತಾರ ನೋಡ್ರಿ. ಮನಾರ ಪಾಪ ಮಾಡ್ತೀವಿ ಅಂತ ಒಂದ್ ಸ್ವಲ್ಪ ಪುಣ್ಯದ ಕೆಲಸ ಮಾಡಮ್ರಿ, ಹೌದಿಲ್ಲ? ಅದೆಲ್ಲ ಚಂದಿ ಅವ ರೀ, ಖರಾಬೇನು ಆಗಿಲ್ರಿ ಅವು ಅಷ್ಟಕ್ಕಷ್ಟೇ. ಬಟ್ ಇವ್ರಿಬ್ರು ತಿನ್ನಲಾಗ್ಯಾರ. ನಾನೇ ಒಂದ್ ಸ್ವಲ್ಪ ತಿಂದಿದ್ದೆ ಸುಮ್ಮನೆ ಯಾಕಂತ ಮತ್ತೆ ಇದು ಮಾಡೀನ್ರಿ. Thank you ಭಯ್ಯ, thank you so much. मेरा चैनल का नाम है Ambika Santosh kutumba. ಅಣ್ಣ ಅಲ್ಲಿ ಸಬ್ಸ್ಕ್ರೈಬ್ ಮಾಡತ್ತಾರ ನೋಡ್ರಿ ನನ್ನ ಚಾನಲಿಗೆ ರೀ. हाँ जी भैया, आपका भी है? ಓಹೋ. ನಮ್ಮ ಇಕ್ಕೊಂದು ಹೊಸ ಫ್ರೆಂಡ್ಸ್ ಅಲ್ಲತ್ತಾರ ನೋಡ್ರಿ ಎಲ್ಲರೂ ಈಗ. ಫುಲ್ ಡೀಟೇಲ್ ಎಲ್ಲ ಹೇಳ್ಕೋತ ಹೆಂಗ್ ಮಾಡ್ತಾರ ನೋಡ್ರಿ. ನೋಡ್ರಿ ಮುಸ್ಸಂಜೆ ಹೊತ್ತು ಹೆಂಗದ, ಎಷ್ಟು ಚಂದ ಸೂರ್ಯ ಕಾಣಿಸ್ಲತ್ತನ. ಮುಳುಗ ಟೈಮ್ ಅದ ನೋಡ್ರಿ, ಎಷ್ಟು ಚಂದ ಕಾಣಿಸ್ಲತ್ತದ. ಎಲ್ಲ ಹೊಲ, ಎಲ್ಲರೂ ಕೆಲಸ ಮುಗಿಸ್ಕೊಂಡು ಅವ್ರವ್ರ ಮನೆಗೆ ಹೋಗ್ಲಕತ್ತದ. ಇದೇ ಸೂಪರ್ ಜೀವನ ನೋಡ್ರಿ. ಅಲ್ಲಿ ನೋಡ್ರಿ ಎಲ್ಲ ಬೆಳ್ಳಕ್ಕಿಗಳು ನೋಡ್ರಿ, ಅಲ್ಲಿ ಹೊಲದಾಗ ಎಷ್ಟು ಚಂದ ಕುಂತಾವಾಗ, ಎಷ್ಟು ಕ್ಯೂಟಾಗಿ ಕಾಣಿಸ್ಲತ್ತಾವ. ಎತ್ತುಗಳು, ಎತ್ತಿನ ಬಂಡಿಗಳು, ಕುರಿಗಳು ಎಲ್ಲ ನೋಡ್ರಿ. ನಾವು ಊರಿಗೆ ಹೋದಾಗ ಇವೆಲ್ಲ ನೋಡ್ತೀವಿ ನೋಡ್ರಿ. ಈಗ ನೀವು ಕೂಡ ವಿಡಿಯೋಸ್ದಾಗ ನೋಡ್ರಿ ಈಗ ರೀ, ಎಷ್ಟು ಚಂದ ಅದ ನೋಡ್ರಿ. ನಮ್ಮ ಅಣ್ಣ ಬಿಸ್ಕಿಟ್ ತಿಲ್ಲತನ. ಹೆಂಗ ಅನ್ಸ್ಲತ್ತ ಚಿಕ್ಕು?
ನಾವೇ ಊರಿಗೆ ಹೋಗ್ತೇವೆ, ಹೋಗಮ್ ಹೊಲಕ್.
ಓಕೆ, ಹೊಲಕ್ಕೆ ಹೋಗಮ್ಮ. ನಮ್ಮ ಮಕ್ಕಳಿಗೆ ಈಗ ರೀ ಹೊಲ ಮನೆ ಅಂದ್ರೆ ಎಲ್ಲಾನು ನನ್ನ ಮಕ್ಳಿಗೆ ಇಷ್ಟ ನೋಡ್ರಿ. ಅದು ಬೇಡ ಇದು ಬೇಡ ಹಂಗೇನು ಅನ್ನಂಗಿಲ್ಲ ಅವರು, ಅಷ್ಟು ಚಂದ ಅವ್ರಲ್ಲ.
ದಿನ ಅಂತೀನಿ ಹೊಲ ಹೊಲಕ್ ಮಮ್ಮಿನೇ ಹೋಗಲ್ಲ.
ಅವ ನೋಡಗ, ಅವ ಹೆಂಗ್ ಕೂತಾನಲ್ಲಾಗ. ಮಸ್ತ್ ತೆಂಗಿನ ಗಿಡಗಳು ನೋಡ್ರಿ ನೀವು, ಎಷ್ಟು ತೆಂಗವರಿ ಅದಕ್ಕ. ಮಿಕ್ಕು ಮಾತಾಡೋ ಸ್ಟೈಲ್ ನೋಡ್ರಿ, ಅವ್ರಿಗೆಲ್ಲ ಗೇಮಿಂದೆಲ್ಲ ಮೆಥಡ್ ಹೇಳ್ಕೊಳ್ಳಕತ್ತಾನಾಗ. ನೋಡ್ರಿ ನಮ್ಮ ಚಿಕ್ಕೋಣ ಹೊಲತನ ಎಲ್ಲರಿಗೆ ಬಿಸ್ಕಿಟ್ ಕೊಡ್ತಾನಂತ. ನನಗೆ ಒಬ್ಬನಿಗೆ ತಿನ್ನಕ್ ಆಗಲ್ಲಾಗ್ಯದ. ಉನ್ಕೋತೇದಿ ಕೊಡು ಕೊಡು ಅಲ್ಲಿ ಅಂಕಲಿಗೆ ಕೊಡು.
नहीं नहीं नहीं, मैं नहीं खाती ना, मैं कहाँ खाती हूँ बिस्किट? नो नो नो, तुम खाओ. ಹೀಗೆ ಇರಬೇಕು, ಓಕೆನಾ? ಹಾ.
ನಾ ದೋಸ್ತರೆಲ್ಲ ಸ್ಕೂಲ್ದಾಗ ಲಂಚ್ ಮಾಡ್ತೇವೆ.
ಓಕೆ.
ಯಾವಾಗ?
ಫುಲ್ ಮೀಟಿಂಗ್ ಮಾಡ್ಲತ್ತನ್ರಿ ಅವಾಗ. ಫುಲ್ ಮೀಟಿಂಗ್ ನಡದದ್ರಿ ಅವ್ನು. ನೋಡ್ರಿ, ನಮ್ ಚಿಕ್ಕು ಮಿಕ್ಕು ಅಣ್ಣಂದು ಹೊಸ ಫ್ರೆಂಡ್ಸ್ಗಳು ಆಗ್ಯಾರ ಇನ್ನ ಮೂರ್ ಮಂದಿ ಅಣ್ಣದವರು. ಮಸ್ತನತ ಪೋಕೆಮಾನ್ ಕಾರ್ಡ್ ಆಡ್ಲತ್ತಾರ ನೋಡ್ರಿ ಅವ್ರೆಲ್ಲರೂ ಕಲ್ತು. ಫುಲ್ ಅನ್ ಎಂಜಾಯ್ ಮಾಡತ್ತಾರ ನೋಡ್ರಿ. ನಿನ್ನೆ ನಿನ್ ಫುಲ್ ಬೋರ್ ಆಗಿತ್ತು ಅವ್ರಿಗೆ, ಈಗ ಫುಲ್ ಎಕ್ಸೈಟ್ಮೆಂಟ್ ಆಗ್ಯಾರ ಅವ್ರು.
Chips, Kurkure, biscuit, cake, namkeen.
ಯಾರ್ಯಾರು ತಿಂತೀರಿ ಚಿಪ್ಸ್, ಬ್ರೆಡ್, ಬಿಸ್ಕಿಟ, ಚಾಕ್ಲೇಟ? ಬರ್ರಿ ಎಲ್ಲರೂ ಬಡ ಬಡ. ಮಿಕ್ಕು ನೋಡ್ರಿ, ಎಲ್ಲರಿಗೂ ಪೋಕೆಮಾನ್ ಕಾರ್ಡ್ ಹ್ಯಾಂಗ್ ಆಡ್ಬೇಕು ಕಲಸ್ಲತ್ತಾನ ನೋಡ್ರಿ. ನಮ್ ಚಿಕ್ಕೋಣಗ ಪೂರಿ ಮತ್ತಂದ್ರ ಪಲ್ಯ ತಿನ್ನಿಸ್ಲತ್ತೀನಿ. ಈ ತಮ್ಮದವ್ರು ಇದಿರಲ್ರಿ, ಅವರು ಶಿರ್ಡಿಗೆ ಹೋಗಿ ಬಂದಿದ್ರಲ್ರಿ, ಸೊ ಇದು ತಗೊಂಡ್ ಬಂದಾರ. ಇಲ್ಲ ಆಯ್ತು ಹೇಳ ನಾ ಇನ್ಕಾ ಧಿಕಾರಿ ಓ ಏನ್ ಲೇಕೆ ಆಯ್ತು. ಸೊ ಅವ್ರು ನಮ್ಗ ಪ್ರಸಾದ್ ಕೊಟ್ಟಾರ, ಚಿಕ್ಕೋಣಗ್ ತಿನ್ಸ್ಲತ್ತೀನಿ ನೋಡ್ರಿ. ಬರ್ರಿ ಎಲ್ಲರೂ ಪ್ರಸಾದ್ ತಗೋರಿ. ನಾವು ಭಲೆ ಶಿರ್ಡಿಗೆ ಹೋಗಿಲ್ಲ, ಆದ್ರ ದೇವ್ರ ಯಾವಾಗ್ಲೂ ಒಳ್ಳೇದೇ ಮಾಡ್ತಾನಂತಾರಲ್ಲ, ಸೊ ತಿನ್ನಾಕತ್ತೀನಿ ಬರ್ರಿ. ನಿಮ್ದೆಲ್ಲರದು ಪಾಲಿಂದು ಅಲ್ಲ. ಮಿಕ್ಕೋಣ ಗೇಮ್ ಆಡ್ಲಕತ್ತಾನ ನೋಡ್ರಿ. ಒಂದ್ ಗೇಮೇ ಮುಗಿಲ್ಲ. ಏ ಬಾರೋ, ಹೊಂಟ ಅಂತಂದ್ರೆ ಅಲ್ಲೇ ಕುಂದಿರ್ತಾನ. ಇಲ್ಲಿ ನೋಡ್ರಿ, ಇವ್ರದ್ದು ಕಾರ್ಡ್ ಗಿರ್ಡ್ ಎಲ್ಲ ತಗೊಂಡೀಗ ಮಸ್ತ್ ಅನ್ನತ್ತ ಎಂಜಾಯ್ ನಡ್ದದ ನೋಡ್ರಿ. ಅಲ್ಲಿ ನೋಡ್ರಿ, 10 ರೂಪಾಯಿ, 100 ರೂಪಾಯಿ, 2000 ರೂಪಾಯಿ ಈಗ. ಹಾ, ಅವ್ನ ಬರ್ತಡೇ ಗಿಫ್ಟ್ ಕೊಟ್ಟಾರ ಮನ್ರಿ ಅವ್ನ ಫ್ರೆಂಡ್ಸ್. 18 ತಾರೀಕಿನ ಬರ್ತಡೇ ಐತಿ, ಮಾರ್ಚ್ 18ಕ್ಕ. ಅವ್ನ ಫ್ರೆಂಡ್ ತಗೊಂಡ್ ಬಂದನ್ ಗಿಫ್ಟ್. ಬಟ್ ಅದು 500 ಐತಿ, ಇದು ಎಷ್ಟದ ಐತಿ? ಅದು 500 ರೂಪಾಯಿ ಐತಿ, ಇದು ಎಷ್ಟದ? 200. ಬಟ್ ಅವು ಗೋಟಿ ಟೈಪ್ ಅವ, ಹಿಂಗ ರೊಕ್ಕ ಇಲ್ಲ ಅದ್ರಾಗ ಅವು. ಹಾ, ಕಾಯಿನ್ಸ್ ಟೈಪ್ ಅವ ಅವು.
ಕಾಯಿನ್ಸ್ ಇಲ್ಲ, ರೊಕ್ಕನೇ ಅವ.
ಹಾ.
ಅದ್ರೆಲ್ಲ ಅದು ಬಾಕ್ಸ್.
ಹಿಂಗ್ ಬಾಕ್ಸ್ ಟೈಪ್ ಇರ್ತಾವಲ್ಲ ಅವು. ಹಾ, ಪ್ಲಾಸ್ಟಿಕ್ ಅದಕ್ಕೆ ಹಂಗವ. ಚಿಕ್ಕು ಮಿಕ್ಕು ಎಲ್ಲರಿಗೆ ತಾವಿಬ್ರು ಹಾಳಾಲಾರ್ದೆ ಅವ್ರ ಎಲ್ಲರಿಗೆ ಹಾ ಮಾಡಿರತ್ತಲ್ಲ, ಹಂಗದ ನೋಡಿ. ಅವ್ರಿಗೆಲ್ಲ ಬಿಸ್ನೆಸ್ ಹೆಂಗ್ ಮಾಡ್ಬೇಕು ಈಗ.
10,000.
ಈಗ ಹೋಗ್ ನೀ, ಹೋಗ್ ನೀ, ಹೋಗ್ ತೋರ್ಸು.
10,000.
ಇವ್ರಿಬ್ರು ಏನೇನ್ ಆಟ ಆಡ್ತಾರ ನೋಡ್ರಿ, ಅವ್ರ ಎಲ್ಲರಿಗೆ ಕಲ್ಸರ್ ಬಿಟ್ಟಾರ ನೋಡ್ರಿ. ಆಟ ಆಡೋದ್ ಎಲ್ಲ ಕಲ್ಸ್ಬಿಟ್ಟಾರ ನೋಡ್ರಿ. ಈಗ ಎಲ್ಲ ಅಣ್ಣದವ್ರಿಗೆ ಆಟ ಆಡೋದ್ ಪಾಪಗ.
ಕನ್ನಡಿ ಏನಾದ್ರು ಕನ್ನಡಿ ಉದುರೋದ್ರೆ
ಹಾ. ಗಾಂಧಿ ಮುತ್ಯ, ಗಾಂಧಿ ಮುತ್ಯ. ನೋಡ್ರಿ ಅವ್ರು ಎಷ್ಟು ಎಂಜಾಯ್ ಮಾಡತ್ತಾರ ನೋಡ್ರಿ ಎಲ್ಲರೂ. ಅವರೆಲ್ಲ ಬ್ಯಾಂಗ್ಳೂರ್ಗೆ ಹೋಗ್ತಾರಂತ್ರಿ. ಈಗ ನಾವು ಕಲಬುರಗಿ ಇಳಿತೀವಿ, ಇವರೆಲ್ಲರೂ ಬ್ಯಾಂಗ್ಳೂರ್ಗೆ ಹೋಗ್ತಾರಂತ ಎಲ್ಲ ಅಣ್ಣದವರು. ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. Thank you so much all of you. ಅವರು ಹಾಯ್ ಮಾಡತ್ತಾರ ಅಲ್ಲಿ ನಿಂತ. ಹಿಂಗ ಹೇಳ್ರಿ, ಹಿಂಗ ಹೇಳ್ರಿ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ.
ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ನಮ್ ಕನ್ನಡಿಗರನ್ನ ಹೆಚ್ಚು ಬೆಳೆಸ್ರಿ.
Thank you so much. ನೋಡ್ರಿ, ಫೈನಲಿ ನಾವು ನಮ್ಮ ಕಲ್ಬುರ್ಗಿಗೆ ಬಂದೇ ಬಿಟ್ವಿ. ಚಿಕ್ಕು ಮಿಕ್ಕು,
ನಮ್ಮ ಕಲಬುರ್ಗಿ.
ಆ? ಹೆಂಗ ಅನ್ಸ್ಲತ್ತ ಚಿಕ್ಕು ಮಿಕ್ಕು ಗುಲ್ಬರ್ಗ ಬಂದು?
ಕಲಬುರ್ಗಿ ಜಂಕ್ಷನ್ ಬಂದೀವಿ ನಾವು.
ಕಲಬುರ್ಗಿ ಜಂಕ್ಷನ್ ಬಂದಿರಿ, ಹೆಂಗ ಅನ್ಸ್ಲತ್ತ? ಬಾ ಚಂದ ಅನ್ಸ್ಲತ್ತ. ಈ ಮಿಕ್ಕು ಇಲ್ಲಿ ನೋಡಿ, ಹೆಂಗ ಅನ್ಸ್ಲತ್ತ? ಚಂದ ಚಂದ ಅನ್ಸ್ಲತ್ತದ. ಬರ್ರೀಗ ಹೋಗಮ್ರಂತ. ನೋಡ್ರಿ, ನಮ್ ಕರ್ಲಿಕ್ ಯಾರು ಬಂದಾರ ನೋಡ್ರಿ, ನಮ್ ತಮ್ಮ ಬಂದಾರ ನೋಡ್ರಿ. ಏನ್ ತಮ್ಮ, ಹೆಂಗಿದ, ಆರಾಮಿದಿ? ಬೆಂಕಿ ಅಂತ ನೋಡ. ಬಟ್ ಈ ಬ್ಲಾಗ್ ಏನ್ ಮಾಡಕ್ಕಿತ್ತಪ್ಪ ಎಲ್ಲ ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ. ಏನಂದ್ರ, ಇವ ನನಗೆ ಯಾವತ್ತೂ ಧೋಕಾ ಕೊಟ್ಟಿಲ್ಲ, ಇವ ಯಾವತ್ತೂ ನನಗೆ ಕೈ ಕೊಟ್ಟಿಲ್ಲ. ಭಲೆ ನಾವು ರಕ್ತ ಸಂಬಂಧಿದಾಗ ಅಣ್ಣ ತಮ್ಮ ಇಲ್ಲಂದ್ರೆ ಬಿ ಅದ್ರಕ್ಕಿಂತನೂ ನನಗೆ ಹೆಚ್ಚಿಗೆ ನೋಡ್ಕೊತಾನ. ಸ್ವಂತ ಅವ್ರ ಅಕ್ಕ ತಂಗಿ ಟೈಪ್ ನೋಡ್ತಾನ, ಅವ್ರಕ್ಕಿಂತ ಒಂದ್ ಪಟ್ ಹೆಚ್ಚಿಗೆ ನೋಡ್ಕೊತಾನ. ಇವ್ರ ಮಮ್ಮಿ ಆಯ್ತು, ಕಾಕಿ ಆಯ್ತು, ಇವ ಆಯ್ತು, ಎಲ್ಲರೂ ನನಗೆ ಭಾಜ ಮಾಡ್ತಾರೆ. ಮಾಡ್ತೀರಿ ಇಲ್ಲ? <laughs> ಸೊ ಈ ಬ್ಲಾಗಿಗೆ ಇವತ್ತು ನಾ ಎಂಡ್ ಮಾಡ್ಬೇಕಂತ ಚಿಕ್ಕು ಮಿಕ್ಕು ಒಂದ್ ಸೆಕೆಂಡ್ ಬರೋಣ. ಸೊ ಈಗ ನಾ ಈ ಬ್ಲಾಗಿಗೆ ಇಲ್ಲೇ ಎಂಡ್ ಮಾಡಕತ್ತೀನಿ. ಎಲ್ಲರಿಗೂ ಬಾಯ್ ಬಾಯ್. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೋತಾ ಎಲ್ಲರಿಗೂ ಒನ್ಸ್ ಅಗೇನ್ ಏನ್ರು ಗುಡ್ ನೈಟಾ? ಗುಡ್ ನೈಟ್ ಅಂದ್ರೆ ಹೆಂಗ್? ವಿಡಿಯೋ ಇಷ್ಟ ಆಯ್ತಂದ್ರೆ ಏನ್ ಮಾಡ್ಬೇಕು ಕೇದಾರ್? ಎಲ್ಲರೂ
ಲೈಕ್ ಮಾಡ್ಬೇಕು, ಶೇರ್ ಮಾಡ್ಬೇಕು, ಹಂಗೆ ಅದು ಏನಂತಾರೆ
ಬೆಲ್ ಐಕನ್ ಒತ್ತಬೇಕು. ಸೊ ಎಲ್ಲರಿಗೂ ಒನ್ಸ್ ಅಗೇನ್ ಹ್ಯಾಪಿ ಜರ್ನಿ ಅಂತ ಹೇಳಪ್ಲೇ ಇಲ್ಲ. ಬಟ್ ನಾವು ಗುಲ್ಬರ್ಗ ಬಂದಿದ್ದೆ ಎಕ್ಸೈಟ್ಮೆಂಟ್ದಾಗ ಏನೇನು ಮಾತಾಡತ್ತೀನೋ ಗೊತ್ತಿಲ್ಲ. ಬಟ್ ಎಲ್ಲರಿಗೂ thank you so much ಎಲ್ಲರೂ ಇಷ್ಟೊಂದು ಲಾಂಗ್ ವಿಡಿಯೋ ನೋಡಿದಾಗ. ಮತ್ತು ಅಲ್ಲಿ ಇನ್ನೊಂದು ಟ್ರೈನ್ ರೆಡಿಯಾಗಿ ನಿಂತದ, ಅದನ್ನೂ ತೋರಿಸ್ತೀನಿ ನಾನು ಬೇರೆ ಹೊಸ ಬ್ಲಾಗ್ನ್ಯಾಗ.